ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ ಆರ್ ಹಾಜಿ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ. ಸಮಾನತೆಯ ಹರಿಕಾರ, ಯುವಜನತೆಯ ಆಶಾಕಿರಣ, ಬಡವರ ಬಂಧು, ಸಹೃದಯಿ ಧೀಮಂತ ನಾಯಕರಾದ, ರಾಜಕೀಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೆತೊರಗಲ್ ಗ್ರಾಮದ ನಿವಾಸಿ, ಗೊಡಚಿ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜಹೂರ ಆರ್ ಹಾಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ, ಹಲ್ಲು ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಜಹೂರ ಆರ್ ಹಾಜಿ ಅಭಿಮಾನಿ ಬಳಗದವರಿಂದ ಶನಿವಾರ ದಿನಾಂಕ 13/9/2025ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಶ್ರೀ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪ, ತಿರುಮಲ ಹೋಟೆಲ್ ಹತ್ತಿರ, ಬೆಳಗಾವಿ ರೋಡ್, ತುರುನೂರು, ರಾಮದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಅದೇ ದಿನಾಂಕ 13/9/2025ರಂದು ಶ್ರೀ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪ, ತಿರುಮಲ ಹೋಟೆಲ್ ಹತ್ತಿರ, ಬೆಳಗಾವಿ ರೋಡ್, ತುರುನೂರು, ರಾಮದುರ್ಗದಲ್ಲಿ ಸಾಯಂಕಾಲ 7 ಗಂಟೆಗೆ ಜಹೂರ ಆರ್ ಹಾಜಿ ಅವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಹಾಗೂ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಲು ಜಹೂರ ಆರ್ ಹಾಜಿ ಅಭಿಮಾನಿ ಬಳಗದವರು ಕೋರಿದ್ದಾರೆ.
ಕರೆ ನಾನು ಅಪ್ಪಣ್ಣ ರಾಮದುರ್ಗ, ಕಾಮಿಡಿ ಕಿಲಾಡಿಗಳು ಹಾಗೂ ಸಿನಿಮಾ ನಟ. ವಿಶೇಷವಾಗಿ ಇವತ್ತು ನಾನು ರಾಮದುರ್ಗಕ್ಕೆ ಬಂದಿರುವ ಮುಖ್ಯವಾದ ಕಾರಣ, ನಮ್ಮ ಜಹೂರ ಆರ್ ಹಾಜಿಯವರ 48ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿಶೇಷವಾದಂತಹ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂದರೆ ರಕ್ತ ಶಿಬಿರ, ರಕ್ತದಾನ ಶಿಬಿರ ಹಾಗೂ ಉಚಿತ ಹಲ್ಲಿನ ತಪಾಸಣೆ ಮತ್ತು ಇನ್ನುಳಿದ ಹಲವು ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಇದುವರೆಗೆ ನಮ್ಮ ಗೊಡಚಿ ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಏನು ಇಲೆಕ್ಷನ್ಗಳು ನಡೆದಿವೆ, ಅಲ್ಲಿ ಒಂದು ಸಲ ಸೋಲ್ದೇ ಸತತವಾಗಿ ಸೋಲಿಲ್ಲದ ಸರ್ದಾರನ್ನು ಹೆಸರು ಪಡೆದಿರುವಂತಹ ನಮ್ಮ ಖಾಜಿ ಸಾಹೇಬರ ಒಂದು ಹುಟ್ಟುಹಬ್ಬ ಇವತ್ತು. ಅದಕ್ಕೆ ಇಡೀ ನಮ್ಮ ರಾಮದುರ್ಗ ತಾಲೂಕಿನ ಮತ್ತು ತಾಲೂಕಿನ ಸುತ್ತಮುತ್ತಲಿರುವ ಎಲ್ಲ ಹಳ್ಳಿಯ ಅವರ ಅಭಿಮಾನಿಗಳ ಬಳಗಕ್ಕೆ ವಿಶೇಷವಾದಂಥ ಒಂದು ಹುಟ್ಟುಹಬ್ಬವನ್ನು ನಾಳಿನ ದಿವಸ, ಅಂದರೆ 13ನೇ ತಾರೀಕು, ವಿಶ್ವೇಶ್ವರ ಕಲ್ಯಾಣ ಮಂಟಪ, ನಮ್ಮ ತಿರುಮಲ ಲಾಡ್ಜ್ ಪಕ್ಕ ಇರುವಂತಹ ವಿಶ್ವೇಶ್ವರ ಕಲ್ಯಾಣ ಮಂಟಪದಲ್ಲಿ ಸಂಜೆ 7 ಗಂಟೆಗೆ ಹಮ್ಮಿಕೊಂಡಿದ್ದಾರೆ. ಅವತ್ತು ನನ್ನನ್ನು ವಿಶೇಷವಾಗಿ ಅತಿಥಿ ಜೊತೆಗೆ ನಿರೂಪಣೆ ಮಾಡಲಿಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಇಂಥ ಒಂದು ಬಡವರ ಬಂಧು ಮತ್ತು ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಎಷ್ಟೋ ಜನರಿಗೆ ಕಷ್ಟದಲ್ಲಿರುವಂಥವ್ರಿಗೆ ಕೈ ಹಿಡಿದು ಮೇಲೆತ್ತುವ ಕೆಲಸವನ್ನು ನಮ್ಮ ಜಹೂರ ಆರ್ ಖಾಜಿ ಸಾಹೇಬರು ಮಾಡಿದ್ದಾರೆ. ಹಾಗಾಗಿ ಅಂಥವರ ಒಂದು ಬೆಂಬಲಕ್ಕೆ ಮತ್ತು ಅಂಥವರ ಹುಟ್ಟುಹಬ್ಬದ ಸಂಭ್ರಮ ಆಚರಣೆಯನ್ನು ವಿಶೇಷವಾಗಿ ಅದನ್ನು ಎಲ್ಲರಿಗೂ ಸಹಾಯಪೂರ್ವಕ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಅಂಥ ಒಂದು ಅದ್ಭುತವಾದಂಥ ಕಾರ್ಯವನ್ನು ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ಕೆ ಬೆಂಗಳೂರಿನಿಂದ ನಾನು ಕರೆಸ್ಕೊಂಡಿದ್ದಾರೆ. ಸೊ ಅದಕ್ಕೆ ದಯಮಾಡಿ ಅವರ ಅಭಿಮಾನಿ ಬಳಗ, ನಮ್ಮ ರಾಮದುರ್ಗ ತಾಲೂಕಿನ ಸುತ್ತಮುತ್ತ ಹಳ್ಳಿಯಲ್ಲಿರುವ ಗ್ರಾಮಸ್ಥರು ಮತ್ತು ಜೊತೆಗೆ ರಾಮದುರ್ಗ ತಾಲೂಕಿನ ಜನತೆ ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸೋಣ. ದಯಮಾಡಿ ಎಲ್ಲರೂ ಬನ್ನಿ, ಹರಸಿ ಹಾರೈಸಿ. ನಮಸ್ಕಾರ.
ಜಹೂರಣ್ಣ ಹಾಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನು ಇವತ್ತು ಜಹೂರಣ್ಣ ಹಾಜಿಯವರು ಒಂದು ಯುವಕರ ಆಶಾಕಿರಣ, ಗೊಡಚಿ ಭಾಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಒಂದು ಅಭಿವೃದ್ಧಿಯ ಆಶಾ ಭಾವಕರಾಗಿರುವಂಥ, ಎಲ್ಲ ಸಮಾಜದ ಬಾಂಧವರ ಜೊತೆ ಒಡನಾಟವನ್ನು ಇಟ್ಟುಕೊಂಡಿರುವಂಥ ಧೀಮಂತ ವ್ಯಕ್ತಿ ಮತ್ತು ಅಶೋಕಣ್ಣ ಪಟ್ಟಣವರ ಒಡನಾಟದೊಂದಿಗೆ ಬಲಗೈ ಬಂಟರಾಗಿ ಅವರ ಜೊತೆ ಕೆಲಸವನ್ನು ಮಾಡುತ್ತಿರುವಂಥ ನಮ್ಮ ನಿಮ್ಮೆಲ್ಲರ ಮಾಜಿ ಗೊಡಚಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸದಸ್ಯರಾಗಿರುವಂಥ ಜೌರಣ್ಣ ಹಾಜಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತು ಈ ರಾಮದುರ್ಗ ತಾಲೂಕಿನ ಜನತೆಯ ಪರವಾಗಿ ಹುಟ್ಟುಹಬ್ಬದ ಶುಭಾಶಯನ ಹೇಳಿ, ಇವತ್ತು ಜೌರಣ್ಣ ಹಾಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನಿವತ್ತು ಅವರ ಅಭಿಮಾನಿ ಬಳಗ ಒಂದು ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಉಚಿತವಾಗಿ ನೇತ್ರದಾನ ಶಿಬಿರ, ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಉಚಿತವಾಗಿ ಏನು ಪರಿಯನ್ನು ಬರುವಂಥ ಉಚಿತವಾಗಿ ಸೇವೆಯನ್ನು ಮಾಡಲಿಕ್ಕೆ ಡಾಕ್ಟರನ್ನು ಕರೆಸಿರುವಂಥ ಒಂದು ಉಚಿತ ಶಿಬಿರ ಮತ್ತು ಶಸ್ತ್ರ ಶಿಬಿರ ಈ ತಾಲೂಕಿನ ಜನತೆಗೆ ಒಂದು ಒಳ್ಳೆಯದನ್ನು ಆಗಬೇಕು. ಜನರ ಒಂದು ಬ್ಲಡ್ ಏನು ರಕ್ತದಾನ ಶಿಬಿರವನ್ನು ಮಾಡಬೇಕಂತೇಳಿ ಇವತ್ತು ಕಾರ್ಯಕ್ರಮವನ್ನು ಅವರ ಬಳಗ ಹಮ್ಮಿಕೊಂಡಿದೆ. ಅದಕ್ಕಾಗಿ ಈ ತಾಲೂಕಿನ ಜನತೆ ಈ ಶಿಬಿರದ ಒಂದು ಸದುಪಯೋಗವನ್ನು ಪಡ್ಕೋಬೇಕಂತ ಈ ಜೌರನ್ನ ಹಾಜಿಯವರ ಬಳಗದ ವತಿಯಿಂದ ಕೇಳ್ಕೊತೀನಿ. ಮತ್ತು ಅದೇ ತಾರೀಕು 13/9/2025ರಂದು ಬೆಳಗ್ಗೆ ರಕ್ತದಾನ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಮತ್ತು ಕಣ್ಣಿನ ಒಂದು ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಸಾಯಂಕಾಲ 7:30 ಗಂಟೆಗೆ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಭಿವೃದ್ಧಿ ಹರಿಕಾರರು, ತಾಲೂಕಿನ ಶಾಸಕರಾಗಿರುವಂಥ, ಬಡವರ ಬಂಧು ಆಗಿರುವಂಥ ಅಶೋಕಣ್ಣ ಪಟ್ಟಣವ್ರು ಬರ್ತಾರೆ ಮತ್ತು ಖ್ಯಾತ್ಯ ಚಲನಚಿತ್ರ ನಟರಾಗಿರುವಂಥ, ಕಾಮಿಡಿ ಕಿಲಾಡಿಯ ಒಂದು ನಟರಾಗಿರುವಂಥ ಅಪ್ಪಣ್ಣವರು ಬರ್ತಾ ಇದ್ದಾರೆ. ಮತ್ತು ರಾಮದುರ್ಗ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಯುವ ಧುರೀಣರು, ಯುವ ಮುಖಂಡರು ಮತ್ತು ಅವರ ಅಭಿಮಾನಿ ಬಳಗ ಮತ್ತು ಅವರನ್ನು ಪಕ್ಷಾತೀತವಾಗಿ ಭಾಳಷ್ಟು ಜನ ಬೆಂಬಲ ಹೊಂದಿರುವಂಥ ಜೌರಣ್ಣ ಹಾಜಿಯವರ ಬಳಗ ಅವರನ್ನು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಟರಾಜ್ ಕಲ್ಯಾಣ ಮಂಟಪಕ್ಕೆ 7:30ಗೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಜನರು ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲರೂ ಬಂದು ಮತ್ತು ಅವರೇನು ಹಮ್ಮಿಕೊಂಡಿರುವಂಥ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಶಸ್ತ್ರಚಿಕಿತ್ಸಾ ವಿಭಾಗದ ಒಂದು ಕ್ಯಾಂಪ್ ಅವೆಲ್ಲವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂಥೇಳಿ ತಮ್ಮೆಲ್ಲರಲ್ಲೂ ರಾಮದುರ್ಗ ತಾಲೂಕಿನ ಜನತೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಂಡು ತಮ್ಮರಿಗೆ ಆದರದ ಸ್ವಾಗತವನ್ನು.